ಭಿನ್ನಮತೀಯ ಚಟುವಟಿಕೆ ನಮ್ಮ ಪಕ್ಷದಲ್ಲಿ ಆಂತರಿಕ ಸ್ವಾತಂತ್ರ್ಯ ಇರೋದ್ರಿಂದ ಭಿನ್ನಮತಿ ಚಟುವಟಿಕೆ ಕಾಣ್ತಾವೆ. ಬಿ ಜೆ ಪಿಯಲ್ಲಿಯೂ ಭಯಂಕರ ಭಿನ್ನಮತೀಯ ಚಟುವಟಿಕೆ ಇದೆ, ಆದರೆ ಅಲ್ಲಿ ಅವ್ರಿಗೆ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ. ನಮ್ಮ CONGRESS ಪಕ್ಷ ಪ್ರಜಾಪ್ರಭುತ್ವದ ಆಧಾರದ ಮೇಲೆ ಇದೆ. ಪ್ರಜಾಪ್ರಭುತ್ವದಲ್ಲಿ ಹೇಗೆ ಜನರಿಗೆ ಸ್ವಾತಂತ್ರ್ಯ ಇದೆ ಹೇಳಲಿಕ್ಕೆ ಅಲ್ಲಿ ಇಲ್ಲ. ಅಲ್ಲಿ ಡಿಕ್ಟರ್ಶಿಪ್. ಅಡ್ವಾಣಿ ಅಂತ ನಾಯಕರಿಗೆ, ಮನು ಮುರಳಿ ಮನೋಹರ್ ಜೋಶಿ ಅಂತ ನಾಯಕರಿಗೆ ಮನೆಯಲ್ಲಿ ಅವ್ರಿಗೆ ಯಾವುದಾದ್ರು ಮಾರ್ಗದರ್ಶನ ಮಂಡಳಿಯಲ್ಲಿ ಕುಂದಿರಿಸಿದಂಥ ಪಕ್ಷ ನಮ್ಮ ಪಕ್ಷ ಅದಲ್ಲ. ಯಾರೇ ಇರಲಿ, ಪಕ್ಷದ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಪ್ರತಿಯೊಬ್ಬರಿಗೆ ಇಲ್ಲಿ ಕಚ್ಚಾಟ ಅಂತ ನಿಮ್ಗೆ ಕಾಣ್ತೈತಿ. ಆದ್ರೆ ಕೊನೆಗಳಿಗೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ, ಪಕ್ಷವನ್ನು ಗೆಲ್ಲಿಸ್ತೀವಿ. ಖಾದ್ರಿ ಅವರು, ಪಠಾಣ್ ಅವರು, ಸೋಮಣ್ಣ ಅವರು, ಸಂಜು ಅವರು ಪ್ರಶ್ನೆ ಬರೋದಿಲ್ಲ. ಹದಿನೆಂಟು ಜನ ಟಿಕೆಟ್ ಕೇಳ್ತಾ ಇದ್ದಾರೆ. ಯಾರಿಗೇ ಟಿಕೆಟ್ ಸಿಕ್ಕರು ಯಾಸೀರ್ ಪಠಾಣ್ ಮಾಡಲೇಬೇಕು, ಬ್ಲಾಕ್ ಅಧ್ಯಕ್ಷರು ಮಾಡಲೇಬೇಕು, ಎಲ್ಲರೂ ಮಾಡಲೇಬೇಕು. ಯಾರು ಮಾಡೋದಿಲ್ಲ ಅಂದ್ರೆ ಅದಕ್ಕೆ ಪಕ್ಷ ಅದರದ್ದೇ ಆದಂಥ ಕಮಿಟಿ ಐತಿ, ತಕ್ಕ ಶಾಸ್ತ್ರಿ ಮಾಡ್ತೈತಿ. ಈ ಹಿಂದೆ ಮಾಡೈತಿ, ಮುನ್ಮುಂದು ಮಾಡ್ತೈತಿ.
ಯಾಕಂದ್ರೆ ಈ ಹಿಂದೆ
ಇಲ್ಲೇ ಇಲ್ಲೇ ಕೇಳ್ರಿ, ನಾನು ಹೇಳ್ತಾ ಇರೋದು ಹತ್ತೊಂಬತ್ತು ನೂರ ಎಂಬತ್ತೈದರ ಇತಿಹಾಸ. ನಾ ಯಾಕೆ ಹೇಳಕತ್ತೇನಂದ್ರೆ, ಇಲ್ಲಿ ವ್ಯಕ್ತಿ ದೊಡ್ಡವರಲ್ಲ, ಇಲ್ಲಿ ಪಕ್ಷ ದೊಡ್ಡದು. ಇವತ್ತು ಏನಾದ್ರೂ ಇವತ್ತು ಜೀವಂತ ಇಲ್ಲಿ ಕಾರ್ಯಕರ್ತರು ಇದ್ದಾರಂದ್ರೆ ಅದು ಪಕ್ಷದ ವತಿಯಿಂದ ಜೀವಂತ ಇದ್ದಾರೆ. ಯಾವಂದೋ ಒಬ್ಬ ವ್ಯಕ್ತಿಯಿಂದ ಯಾರೂ ಜೀವಂತ ಇರೋಕ್ಕಾಗೋದಿಲ್ಲ, ಯಾವುದೋ ಒಂದು ವ್ಯಕ್ತಿಯಿಂದ ಏನು ಮಾಡ್ಲಿಕ್ಕಾಗೋದಿಲ್ಲ. ಇದು ಸಾಮೂಹಿಕ ಹೋರಾಟ, ಸ್ವತಂತ್ರ ಹೋರಾಟದಿಂದ ಚಾಲುವಾಗಿ ಇವತ್ತಿನವರೆಗೂ ಆ ಹೋರಾಟ ನಡೀತಾ ಇದೆ.
ಸರ್
ವ್ಯವಸ್ಥೆಯಲ್ಲಿ ಹೆಂಗಿದೆ ಅಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ forty nine is equal to zero, fifty one is equal to hundred, forty nine is equal to zero, fifty one is equal to hundred. ಆ ಫೋರ್ಟಿ ನೈನ್ ಕೆಟಗರಿಯಲ್ಲಿ ತೂತ್ ಹಾಕೋರು ಇದ್ದೇ ಇರ್ತಾರೆ. ಬಟ್ ಬಹುಮತಕ್ಕೆ ಏನು ಬೇಕು, ಗೆಲುವಿಗೆ ಏನು ಬೇಕು, ಯಾರೋ ಒಂದಿಬ್ಬರು ಕೆಡಿಸ್ತಾರಂದ್ರೆ ಅದು ಸೋಲಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಪಕ್ಷದ ನಿರ್ಧಾರ, ಪಕ್ಷ ಪಕ್ಷದ ಕಾರ್ಯಕರ್ತರು. ಮತ್ತು ವಿಶೇಷವಾಗಿ ಉಪಚುನಾವಣೆ ಇರೋದ್ರಿಂದ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಒಂದು ಶಾಸಕರು ಬರ್ತಾರೆ, ಪ್ರತಿಯೊಂದು ಜಿಲ್ಲಾ ಪಂಚಾಯತಿಗೆ ಒಂದು ಸಚಿವರು ಬರ್ತಾರೆ, ರಾಜ್ಯ ಮಟ್ಟದ ಪ್ರಭಾವಿ ನಾಯಕರು ಬರ್ತಾರೆ. ರಾಜ್ಯ ಸರ್ಕಾರ ನಮ್ದಿದೆ. ಯಾರು ಏನು ಮಾಡ್ತಾರೆ ಅವ್ರ ಮೇಲೆ ಹದ್ದಿನ ಕಣ್ಣು ಇಡ್ತಾರೆ, ಯಾರು ತಪ್ಪು ಮಾಡ್ತಾರ ಅವ್ರಿಗೆ ಗೇಟ್ ಪಾಸ್ ಕೊಡ್ತಾರೆ.
ಬಿಜೆಪಿ ಬಿಜೆಪಿ ಏಜೆಂಟ್ ಇರೋದಂತೂ ಸತ್ಯ ಒಪ್ಕೋತೀರಿ.
ಬಿ ಜೆ ಪಿಯಾಗ CONGRESS ಏಜೆಂಟ್ರು ಅದಾರ, CONGRESS ನಾಗ ಬಿ ಜೆ ಪಿ ಏಜೆಂಟ್ರು ಅದಾರ. ಎರಡೂ ಪಕ್ಷಗಳಲ್ಲೂ ಅದು ಏಜೆಂಟ್ರು ಇರೋದು. ಅವೆಲ್ಲ ಕರೆನ್ಸಿ ರೊಟೇಷನ್ ಮಾಡ್ತೈತಿ.
ನಿಮ್ CONGRESS ನಾಗ ಯಾರು ಏಜೆಂಟ್ ಅದಾರ ಬಿಜೆಪಿ ಪರವಾಗಿ?
ನಮ್ಮ CONGRESSನಲ್ಲಿ ಯಾರು ಏಜೆಂಟ್ರು ಅದಾರ ಅಂತೇಳಿ ನಾನು ಹೇಳೋದ್ಕಿಂತಲೂ ಅದು ಸಮಯ ಬಂದಾಗ ಅದು ಜಗತ್ ಜಾಹೀರಾತು ಆಗ್ತೈತಿ. ಯಾರು ಪ್ರಾಮಾಣಿಕರು, ಯಾರು ಏಜೆಂಟ್ರು ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಏಜೆಂಟ್ರಾದವ್ರಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟು ಅವರ ಪ್ರಾಮಾಣಿಕರು ಯಾಕೆ ಆಗ್ಬಾರ್ದು?
ಸರ್, ಇವತ್ತು ಕೃತಜ್ಞತಾ ಸಭೆ ಹಮ್ಮಿಕೊಂಡಿದ್ದೀರಿ. ಇವತ್ತಿನ ಅಧಿಕೃತ ಚಾಲನೆನ ಪ್ರಚಾರಕ್ಕೆ?
ನಮ್ಮದು ಪಕ್ಷದ ಆದೇಶ ಏನಿದೆ ಅಂತ ಹೇಳಿದ್ರೆ, ಇಪ್ಪತ್ತೈದು ವರ್ಷದ ನಂತರ ನೀವು ಲೀಡ್ ಮಾಡ್ಯಾರ. ಲೀಡ್ ಮಾಡಿದಂಥ ಕಾರ್ಯಕ್ರಮ ಒಬ್ಬ ಪ್ರಭಾವಿ ನಾಯಕರು ಜೋಶಿಯವರು, ಲೋಕಸಭಾ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು, ಈ ಕ್ಷೇತ್ರದ ಶಾಸಕರು, ಅವ್ರು ಎರಡೂ ಮಂದಿಗೆ ಶೆಡ್ ಹೊಡೆದು ನೀವು ಲೀಡ್ ಮಾಡಿರಲ್ಲ ಎಂಟು ಸಾವಿರದ ಆರುನೂರು. ಅದಕ್ಕೆ ನೀವು ಎಲ್ಲಾರು ಮನೆ ಮನೆಗೆ ಹೋಗಬೇಕು, ಕಾರ್ಯಕರ್ತರಿಗೆ ನೀವು ಯಾರು ಕೆಲಸ ಮಾಡ್ಯಾರಲ್ಲ ಪ ಮುಖಂಡರಿಗೆ ನೀವು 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 ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಅವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಪಡ್ಕೊಂಡು ಬರಬೇಕು ಅನ್ನೋಂಥ ಸಂದೇಶವನ್ನು ನಮ್ಮ ಬ್ಲಾಕ್ CONGRESS ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರಿಗೆ ಪಕ್ಷ ಆದೇಶ ಮಾಡಿದೆ. ನಾವ್ಯಾರು ಟಿಕೆಟ್ಗಾಗಿ ಕಚ್ಚಾಡ್ತಾ ಇಲ್ಲ, ವೈಯಕ್ತಿಕ ಹೋರಾಟ ಇರೋದೆ. ಅಂತಿಮವಾಗಿ ಪಕ್ಷ ಏನು ನಿರ್ಧಾರ ಮಾಡ್ತೈತೆ ಆ ಪ್ರಕಾರ ಮಾಡ್ತೀವಿ. ನಮ್ದೆಲ್ಲರ ನಿಲುವು ಒಂದೇ, ಏನು ಕಾರ್ಯಕರ್ತರು ಇಂಥ ಪ್ರಭಾವಿ ಮುಖಂಡರ ದುರಾಡಳಿತ, ಇವ್ರು ಕೊಟ್ಟಂಥ ಹಿಂಸೆ, ಇವ್ರು ಕೊಟ್ಟಂಥ ನೋವನ್ನು ತಡೆದುಕೊಂಡು ಇವತ್ತು ಪಕ್ಷ ಜೀವಂತ ಇಟ್ಟಾರಲ್ಲ, ಆ ಕಾರ್ಯಕರ್ತರಿಗೆ ಈ ವರ್ಷ ಚೆನ್ನಮ್ಮ ಸರ್ಕಲಲ್ಲಿ ಬಣ್ಣ ಹಾಕೊಂಡು ಕುಣಿಯುವಂಥ ಅವಕಾಶ ಮಾಡಿಕೊಡ್ಬೇಕು, ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು ಅನ್ನೋಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ನಮ್ಮ ಇತಿಹಾಸ ಹೇಳಬೇಕಂದ್ರೆ ನಮ್ಮ ತಂದೆಯವರು ರುದ್ರಪ್ಪ ಲಮಾಣಿಯವರು, ಶಿವಣ್ಣವರು, ಡಿ ಆರ್ ಪಾಟೀಲ್ ಜೊತೆ ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದರು. ತದನಂತರ ನಮ್ಮ ತಂದೆಯವರು ಯಾವ ಟೈಪ್ ಹೋರಾಟ ಬದುಕಿನ ಬಂದಾರ ಅಂತ ಹೇಳಿದ್ರೆ ಉದಾಸಿಯವರ ವಿರುದ್ಧ ಹೋರಾಟ ಮಾಡಿ ಬಂದವರು. ಈ ಪಕ್ಷದ ಸಲುವಾಗಿ ನನ್ನ ಪಪ್ಪಾಯಿ ತೋಟವನ್ನು ಕಡ್ದಿದ್ರು, ಎರಡು ಟೈಮ್ ನನ್ನ ಮನೆಯನ್ನು ಒಡೆದಿದ್ದಾರೆ, ಹಲವಾರು ಕೇಸ್ಗಳನ್ನು ಹಾಕೊಂಡಾರ. ನನ್ನ ಮೇಲೆ ಕೇಸ್ ಅದಾವ ಅಂತ ಹೇಳ್ತಾರೆ. ಯಾವುದು ಗಾಂಜಾ ಮಾರಿದ ಕೇಸಲ್ಲ ಅವು, CONGRESS ಪಕ್ಷದ ಹೋರಾಟ ಮಾಡಿದ ಕೇಸ್ಗಳು ಅವೆಲ್ಲ. ತಾವು ಇವೆಲ್ಲ ಆನ್ಲೈನಲ್ಲಿ ಬರ್ತೈತಿ, ತೆಗಿಬೇಕು. ಮತ್ತು ಯಾರು ಯಾವ ಪಾರ್ಟಿಯಿಂದ ಶಾಸಕರಾಗಿ ಬಂದಾರ, ಯಾರು ಯಾವಾಗ CONGRESS ಪಾರ್ಟಿ ಸೇರ್ಯಾರ ಕೇಳ್ರಿ. Yasir Pathan by birth Congress, ಇಲ್ಲಿದ್ದವರು ಬಹಳಷ್ಟು ಜನ ಬೈ ಬರ್ತ್ CONGRESS, ನಂತರ ಜಾಯಿನ್ ಆದರೂ ಪ್ರಾಮಾಣಿಕ ಕಾಂಗ್ರೆಸ್ನವ್ರು ಇದ್ದಾರೆ. CONGRESSಲ್ಲಿ ಒಂದ ಬಣ ಇರೋದ್ರಿ, ಅದು ಅದು ಬ್ಲಾಕ್ CONGRESS ಅಧ್ಯಕ್ಷ ಅಧ್ಯಕ್ಷರ ನೇತೃತ್ವದಲ್ಲಿರುವಂಥ ಬಣ. ಬಾಕಿ ಎಲ್ಲ ಬಣ ಅವು ಟೆಂಪರರಿ ರೀ. ಅವು ಹೆಂಗೆ ಟಿಕೆಟ್ ಅನೌನ್ಸ್ ಆಗ್ತೈತಿ, ಹಿಂದಿಂದ ಬಂದು ಸೆಟ್ ಆಗ್ಬಿಡ್ತಾರೆ, ಈ ಕಡೆ ಸೆಟ್ ಆಗ್ತಾರೆ, ಇಲ್ಲಾಂದ್ರೆ ಕರೆನ್ಸಿಗೆ ಆ ಕಡೆ ಸೆಟ್ ಆಗ್ತಾರೆ.
ಯಾರು
ಇಲ್ಲ, ಅದ್ರ ಬಗ್ಗೆ ನಾವು ವೈಯಕ್ತಿಕ ಹೇಳೋದಿಲ್ಲ. ಹದಿನೆಂಟು ಮಂದಿ ಅದಾರ, ಹದಿನೆಂಟು ಮಂದಿ ಆಕಾಂಕ್ಷಿಗಳದಾರ. ಇನ್ನೂ ಅದು ಪಕ್ಷದ ಸಿದ್ಧಾಂತವನ್ನು ಒಪ್ಪಿ CONGRESS ಪಕ್ಷದ ಪರವಾಗಿ ಯಾರು ಬರ್ತೇನಂದ್ರು, ಇದು CONGRESS ಪಕ್ಷ ಯಾರ್ದು ಮನೆ ಪಾರ್ಟಿ ಅಲ್ಲ, ಇದು ರಾಷ್ಟ್ರೀಯ ಪಕ್ಷ, ದೇಶವನ್ನು ಸ್ವಾತಂತ್ರ್ಯ ಕೊಡಿಸಿದ ಪಕ್ಷ. ನಮ್ಮ ತತ್ವ ಸಿದ್ಧಾಂತ ಒಪ್ಪಿ, ನಮ್ಮ ಸೆಕ್ಯುಲರಿಸಂ, ನಮ್ಮ ದೇಶದ ಬಗ್ಗೆ ಭಕ್ತಿ, ಇವೆಲ್ಲ ಯಾರು ನಂಬ್ಕೊಂಡು ಬರ್ತಾರೆ ಎಲ್ಲ ಸರ್ವರಿಗೂ ಸ್ವಾಗತ. ಬಸವರಾಜ ಬೊಮ್ಮಾಯಿಯವ್ರಿಗೂ ಮಾನ್ಯ ಜೋಶಿಯವ್ರಿಗೂ ಸ್ವಾಗತ.
ಸರ್ ಈಗ?
ಅಲ್ಪಸಂಖ್ಯಾತರು ಯಾವತ್ತೂ CONGRESS ಪಕ್ಷದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಅಖಂಡ ಧಾರವಾಡ ಜಿಲ್ಲೆ ಅಂತ ಅಷ್ಟೇ ಅಲ್ಲ, ಈಗ ಬೆಲ್ಗಾಂ ಬಿಟ್ಟರೆ ಬೆಂಗಳೂರು ಮಟ್ಟ ಯಾರೂ ಇಲ್ಲ. ಬೆಲ್ಗಾಂದಲ್ಲಿ ನಮ್ಮ ಫಿರೋಜ್ ಶೇಟ್ ಅವ್ರು ಬಿಟ್ಟರೆ ವಾಪಸ್ ಬೆಂಗಳೂರಿಗೆ ಶಾಸಕರು ಇರೋದು. ನೀವು ಬೆಲ್ಗಾಂ ಈ ಕಡೆ ಧಾರವಾಡ ಡಿಸ್ಟಿಕ್ ಇಲ್ಲ, ಗದಗ ಇಲ್ಲ, ಹಾವೇರಿ ಇಲ್ಲ, ಕಾರವಾರ ಇಲ್ಲ, ದಾವಣಗೆರೆ ಇಲ್ಲ, ಚಿತ್ರದುರ್ಗ ಇಲ್ಲ, ಶಿವಮೊಗ್ಗ ಇಲ್ಲ, ವಿಜಯಪುರ ಇಲ್ಲ, ಹಿಂಗೆಲ್ಲ ಬಳ್ಳಾರಿ ಇಲ್ಲ, ಮತ್ತು ನೀವು ತು ತುಮಕೂರ್ನಾಗೂ ಇಲ್ಲ. ಹಿಂಗೆ ಹೋದ್ ಮತ್ತೆ ಹಿಂಗೆ ಅಡ್ಡ ಹೋದ್ರೆ ನೀವು ಯಾವುದಿದು ಉಡುಪಿ ಇಲ್ಲ, ಮಂಗಳೂರಿಲ್ಲ, ಹಿಂಗೆಲ್ಲ ಇದೆ. ಪಕ್ಷ ಚಿಂತನೆ ಮಾಡ್ತಾ ಇದೆ. ಭಾಳ ಟೈಮ್ ಕೊಟ್ಟಿವಿ, ಹಿನ್ನಡೆ ಆಗೈತಿ, ಬೇರೆ ಪ್ರಯತ್ನ ಮಾಡಬೇಕೇನೋ ಅಂತೇಳಿ ಅದನ್ನು ಹಿನ್ನೆ ಯೋಚನೆ ಮಾಡ್ತಾ ಇದ್ದಾರೆ. ಅಥವಾ ಇದೊಂದು ಟೈಮ್ ಅವ್ರಿಗೆ ಅವಕಾಶ ಕೊಟ್ಟು ನಾವೆಲ್ಲ ಸರ್ಕಾರ ಬಂದು ನಿಂತು ಗೆಲ್ಲಿಸಿ ಆ ಸಮಾಜ ನಮ್ಮ ಪರವಾಗಿ ನಿಂತೈತೆ, ಅವ್ರ ಋಣ ತೀರಿಸ್ಬೇಕು ಅಂತೇಳಿ ಅದನ್ನು ಚಿಂತನೆ ಮಾಡ್ತಾ ಇದೆ. End of the day Congress ಪಕ್ಷ ಅಂದ್ರೆ ತಾಯಿ ಹೃದಯ ಇರುವಂಥ ಪಕ್ಷ. ಕಠೋರ ಮನಸ್ಸು ನಮ್ಮಲ್ಲಿಲ್ಲ, ಯಾರಿಗೂ ನಾವು ನಿಂದನೆ ಮಾಡೋದಿಲ್ಲ. S C, S T, minority, backward, Lingayat, Vokkaliga, Brahmana. ನಮ್ಮ ಕ್ಯಾಬಿನೆಟ್ ನೋಡ್ರಿ ನೀವು, ಇವತ್ತು ನಮ್ಮ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ನೋಡ್ರಿ, ಸರ್ವ ಜನ ನಮ್ಮ ಕ್ಯಾಬಿನೆಟಲ್ಲಿ ಇರ್ತಾರೆ. ಬಿ ಜೆ ಪಿ ಕ್ಯಾಬಿನೆಟ್ ನೋಡ್ರಿ, ಬಿ ಜೆ ಪಿ ಪದಾಧಿಕಾರಿಗಳನ್ನು ನೋಡ್ರಿ, ಅವು ಅದು ನಮ್ಮ ತಾಯಿ ಹೃದಯ ಇರುವಂಥ ಪಕ್ಷ. ನಂದು ಹಿನ್ನೆಲೆ ಹೇಳ್ತೀನಿ, ಆಮೇಲೆ ಸ್ಥಳ ಇರಬೇಕು. ನಾನು ಮೂಲತಃ ಖಾಜಿ ಖಾನ್ ಓಣಿಯಲ್ಲಿ ಹುಟ್ಟಿ ಬೆಳೆದವ. ಮೂರು ಟೈಮ್ ಸೋತಿದ್ದಕ್ಕೆ ಶಿಗ್ಗಾಂವಿಗೆ ಟಿಕೆಟ್ ಕೊಡೋದಿಲ್ಲ ಅಂತೇಳಿ ಗೊತ್ತಾದ ತಕ್ಷಣ ಹಾನಗಲ್ಲಲ್ಲಿ ಒಂದು ಪ್ರಯತ್ನ ಮಾಡಿದ್ದೆ ಎರಡು ಸಾವಿರದ ಹದಿನೆಂಟರಲ್ಲಿ. ಆಗಲೂ ಕೂಡ ಇಲ್ಲಪ್ಪ ಮೈನಾರಿಟಿ ಕ್ಷೇತ್ರ ಶಿಗ್ಗಾಂವನ ಕೊಡ್ತೇವೆ ಅಂದಾಗ ಮತ್ತೆ ಆ ಪ್ರಯತ್ನ ಬಿಟ್ಟು ಹದಿನೆಂಟರ ನಂತರ ನಮ್ಮ ಇಲ್ಲಿ ಪರಾಜಿತ ಅಭ್ಯರ್ಥಿಗಳು ಅವರು ತಮ್ಮ ಮನೆಯನ್ನು ತಮ್ಮ ಏನೋ ಸಮಸ್ಯೆಗಳಿಂದ ಅವರು ತಮ್ಮ ಮನೆಯಲ್ಲಿ ಇದ್ದರೂ ಹೊರಗೆ ಬರಲಿಲ್ಲ. ಆ ಸಂದರ್ಭದಲ್ಲಿ ಪಕ್ಷದ ಆದೇಶದಿಂದ ಸಂಘಟನೆ ಮಾಡೋಕ್ಕೆ ನಾನು, ಸಂಜೀವಣ್ಣ ನೀರ್ಲಗಿ, ಸೋಮಣ್ಣ BEVINAMARAD, ಆಮೇಲೆ ನಿಮ್ಮ ಶಿವಳ್ಳಿ, ಪ್ರೇಮಾ ಪಾಟೀಲರು, ರಾಜೇಶ್ವರಿ ಪಾಟೀಲರು, ಎಸ್ ವಿ ಪಾಟೀಲರು, ಹಲವಾರು ಮಂದಿ ಸಂಘಟನೆಗೆ ಇಳಿದ್ವಿ. ಕೊನೆಗೆ ಏಳಿಗೆಯಲ್ಲಿ ಅಲ್ಪಸಂಖ್ಯಾತರಿಗೆ ಕೊಡುವಂಥ ವಿಚಾರ ಬಂದಾಗ ನನಗೆ ಟಿಕೆಟ್ ಸಿಕ್ತು. ಟಿಕೆಟ್ ಸಿಕ್ಕ ಮೇಲೆ ನಾನು ಇಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ಇದ್ದೇನೆ. ಮೂಲತಃ ನಂದು ಹೋಟೆಲ್ ಇದೆ, ನಂದು ಎಲ್ಲ ಜಮೀನುಗಳಿದಾವೆ ಇಲ್ಲಿ ಎಲ್ಲೇ, ಮತ್ತು ನನ್ನ ಮನೆಯೂ ಖಾಜಿ ಕಾನೂನಲ್ಲಿ ಇದೆ, ಎಲ್ಲಾನು ಇಲ್ಲೇ ಸಂಪರ್ಕ ಇದೆ. ಆದರೆ ಯಾರು ಈ ಪ್ರಶ್ನೆ ಮಾಡ್ತಾರಲ್ಲ ಅವ್ರು ಕೇಳ್ರಿ, ಬಸವರಾಜ ಬೊಮ್ಮಾಯಿ ಅವ್ರು ಎಲ್ಲಿಯವರು? ನಾಲ್ಕು ಟೈಮ್ ಅವ್ರಿಗೆ ಶಾಸಕರು ಮಾಡ್ಯಾರ, ಅವ್ರು ಹೋಗಿ ಕತ್ರಿಯಾಗಿ ನಿಂತು ಮಾಲಿ ಹಾಕ್ಯಾರ. ಯಾರು ಈ ಪ್ರಶ್ನೆ ಮಾಡ್ತಾರಲ್ಲ, ಈ ಪ್ರಶ್ನೆ ಅವ್ರು ಕೇಳ್ಬೇಕು ನೀವು. ಯಾರು ಈ ಪ್ರಶ್ನೆ ಮಾಡ್ತಾರೆ? ನಾನಂಗುರು ಮೂಲತಃ ಇಲ್ಲೇ ಅವನ, ನನ್ನ ಮೂಲ ಇಲ್ಲೇ. ನಮ್ಮ ಅಜ್ಜ ನಿಜಲಿಂಗಪ್ಪ ಅವ್ರ ವಿರುದ್ಧ ಕ್ಯಾಂಡಿಡೇಟ್ ಆಗಿದ್ರು. ಇದು ಯಾವಾಗಿನ ಸ್ಟೋರಿ ಆಗ್ತದೆ, ಅರ್ನಪೋಸ್ ಆದ್ರು ನೋಡ್ರಿ ಅವರು. ನಿಜಲಿಂಗಪ್ಪರ ಕಾಲದಾಗ ನಮ್ಮ ಅಜ್ಜ ಇಲ್ಲೇ CONGRESS. ನೀವು ಕೆ ಎಚ್ ಪಾಟೀಲ್ರು, ಎಚ್ ಕೆ ಪಾಟೀಲ್ರ ಜೊತೆಗಿದ್ದವರು. ನಮ್ಮದೆಲ್ಲ ಮೂಲ ಇಲ್ಲೇ ಇದೆ, ನಾವು ಇಲ್ಲಿಯವರೇ. ಆದ್ರೆ ಇಲ್ಲಿ ಮೂರು ಟೈಮ್ ಸೋತಾಗ ಹಾನಗಲ್ಲ ಕ್ಯಾಂಡಿಡೇಟ್ ಮಾಡ್ತಾರೆ ಅಂದಾಗ ವ್ಯಕ್ತಿಗತ ಆಸೆ ಇರ್ತೈತೆ ನೋಡ್ರಿ, ನಾವು ಏನಾರು ಆಗ್ಬೇಕಲ್ಲ. ಈಗ ನಮ್ಮ CONGRESS ಪಕ್ಷ ಹೇಳೇನಲ್ಲ, ಇದು ಸಾಮಾಜಿಕ ನ್ಯಾಯದ ಮೇಲೆ ಇರುವಂಥ ಪಕ್ಷ. ಇಲ್ಲಿ ನಮ್ಮಲ್ಲಿ ಈಗ ಹಾನಗಲ್ಗೆ ಬ್ಯಾಕ್ವರ್ಡಿಗೆ ಕೊಟ್ಟರು, ಬ್ಯಾಡಗಿಗೆ ಬ್ಯಾಕ್ವರ್ಡ್ ಕೊಟ್ಟರು, ಹಿರೇಕೆರೂರಿಗೆ ಲಿಂಗಾಯತ್ ಕೊಟ್ಟರು, ರಾಣಿಬೆನ್ನೂರಿಗೂ ಲಿಂಗಾಯತ್ ಸಮಾಜಕ್ಕೆ ಕೊಟ್ಟರು, ಆಮೇಲೆ ಹಾವೇರಿಗೆ ಎಸ್ ಸಿ ಕೊಟ್ಟರು, ಶಿಗ್ಗಾಂವ್ ಮೈನಾರಿಟಿ ಕೊಟ್ಟರು. ಹೀಗೆ ಸಾಮಾಜಿಕ ನ್ಯಾಯದ ಮೇಲೆ ಇರ್ತೈತಿ. ಯಾವ ಸಮಾಜದ ಕೋಟಾ ಫಿಕ್ಸ್ ಮಾಡ್ರೆ ಅಲ್ಲಿ ಅವ್ರವ್ರ ಅವ್ರ ಭವಿಷ್ಯ ಕಾಣ್ಕೋಬೇಕಾಗ್ತೈತಿ.
ಎರಡ್ ಸಾವಿರದ
ಪ್ಲಾನು.
ನಾವೆಲ್ಲ CONGRESS ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರು, ನಾವೆಲ್ಲ ಇದೇವಲ್ರಿ. ಇಲ್ಲಿ ನಾವು ಆಕಾಂಕ್ಷಿ ಮತ್ತು ಇಲ್ಲಿ ಪ್ರೇಮ ಪಾಟೀಲ್, ರಾಜೇಶ್ವರಿ ಪಾಟೀಲ್ ಬಂದಾರೆ, ಇನ್ನೂ ಸೋಮಣ್ಣವ್ರು ಸಂಜೀವಣ್ಣವ್ರು ಬರಾಕತ್ತಾರೆ. ಮತ್ತು ಮತ್ತೆ ಇನ್ನೇನು ಭಾಳಷ್ಟು ಜನ ಆಕಾಂಕ್ಷಿಗಳು ಬರ್ತೇನೆ ಅಂತ ಫೋನ್ ಮಾಡಿದ್ರು, ಬರ್ರಿಪ್ಪ ಅಂತ ಹೇಳಿವಿ. ನಮ್ದೆಲ್ಲ ಆಕಾಂಕ್ಷಿಗಳು ಯಾರು ಬ್ಲಾಕ್ CONGRESS ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ಮಾಡ್ತಾರಲ್ಲ, ನಾವೆಲ್ಲರದ್ದು ಒಂದೇ ಉದ್ದೇಶ.
ಎಲ್ಲರಿಗೂ ಆಸೆ ಐತಿ, ಯಾರು ಇಲ್ಲೇ ಏನಂತಾರೆ ನಿಮ್ಗೆ ಅದನ್ನು ಸನ್ಯಾಸಿಗಳಂಕರು ಅಲ್ಲ. ನಮಗೆಲ್ಲ ಎಮ್ ಎಲ್ ಎ ಆಗ್ಬೇಕಂತ ಆಸೆ ಐತಿ. ಮುಂದೆ ಭಾಳ ಭಾಳ ಆಸೆ ಜಗ್ ಕನಸು ಕಂಡೇವು ನಾವು. ನಾವು ಮನುಷ್ಯರು ಕನಸು ಕಂಡೇವಿ, ಆದ್ರೆ ದುರಾಸೆ ಇಲ್ಲ. ಆಸೆ ಇದೆ ಎಮ್ ಎಲ್ ಎ ಆಗಬೇಕು, ಮುಂದೆ ಭಾಳ ಭಾಳ ಆಗ್ಬೇಕಂತೈತಿ, ಆದ್ರೆ ದುರಾಸೆ ಇಲ್ಲ. ದುರಾಸೆ ಇದ್ದವರು ಯಾವತ್ತೂ ಸಾರ್ವಜನಿಕ ಜೀವನದಲ್ಲಿ ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ. ಸಾರ್ವಜನಿಕ ಜೀವನದಲ್ಲಿ ಅವರು ಯಾವತ್ತೂ ಮೂಲ ಗುಂಪಾಗ್ತಾರೆ. ಇದು ದೇಶದ ಮತ್ತು ರಾಜ್ಯದ ಇತಿಹಾಸ ಹೇಳ್ತದೆ. ಎರಡು ಸಾವಿರದ ಹದಿನೆಂಟರಾಗ ನಾನು ಹಾನಗಲ್ಲಲ್ಲಿ ಪ್ರಯತ್ನ ಮಾಡಿದಾಗ ಶ್ರೀನಿವಾಸ ಮಾನೆ ಸಾಹೇಬರು ಕೊಟ್ಟರು, ಅವ್ರ ಪರವಾಗಿ ದುಡಿದು ಬಂದೇನೆ ನಾನು, ಅವ್ರಿಗೆ ಗೆಲ್ಲಿಸಿ ಬಂದಿದ್ದೇನೆ. ಈ ಹಿಂದೆ ನಮ್ಮ ಇತಿಹಾಸ, ನಮ್ಮ ತಂದೆಯವರು ಶಿಗ್ಗಾಂವ್ ಟಿಕೆಟ್ ಕೇಳಿದ್ರು ನೈಂಟಿ ನೈನ್ದಲ್ಲಿ, ಸಡನ್ಲಿ ನಮ್ಮ ಲಕ್ಕಿಕೊಪ್ಪದಲ್ಲಿ ಬಂದೇ ಕಟ್ಟಿ
ತಮ್ಮ ಪ್ರಶ್ನೆ ಒಂದು.
ಖಾದ್ರಿ
ಇಲ್ಲ. CONGRESS ಪಕ್ಷದಲ್ಲಿ ಯಾರಿಗೂ ಕೊಟ್ಟರು ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ,
ಎಸ್ ಸರ್.
ಒಗ್ಗಟ್ಟು ಪ್ರದರ್ಶನ ಮಾಡ್ತೇವೆ, CONGRESS ಪಕ್ಷ ಗೆಲ್ಲಿಸ್ತೇವೆ.
ಇವತ್ತಿನ ಪ್ರಬುದ್ಧ ಸಭೆಗೆ ಮತ್ತೆ
ಆಕಾಂಕ್ಷಿಗಳದಾರ ಬ್ಲಾಕ್ CONGRESS ಅಧ್ಯಕ್ಷರು ಅವ್ರವ್ರ ವಾಟ್ಸಪ್ ಮೆಸೇಜ್ ಫೋನ್ ಮಾಡ್ಯಾರ, ಬರ್ಬೇಕೆಲ್ಲರೂ. ಪಕ್ಷದ ಶಿಸ್ತದು, CONGRESS ಪಕ್ಷದ ಶಿಸ್ತದು. ನಾಳೆನಲ್ಲಿ ನಿಮಗೆ ಪಕ್ಷ ದೊಡ್ಡದು, ವ್ಯಕ್ತಿ ದೊಡ್ಡವರಲ್ಲ. ಯಾಸೀರ್ ಪಠಾಣ ದೊಡ್ಡವಲ್ಲ, ಬಿ ಸಿ ಪಾಟೀಲರು ದೊಡ್ಡವರಲ್ಲ, ಪಕ್ಷ ದೊಡ್ಡದು.
Yes sir, thank you.
ಕೆಲಸ ಮಾಡಬೇಕು.
ಅವ್ರು ನಿಮ್ಮ ಹೆಸರು ಡೈರೆಕ್ಟ್ ಹೇಳ್ತಾರೆ ಗೊತ್ತಾ?
ಡೈರೆಕ್ಟ್ ಬಹಿರಂಗವಾಗಿ ಹೇಳ್ತಾರ ನೀವು.
ನಿಮ್ಮ ಹೆಸರು ಡೈರೆಕ್ಟ್ ಓಪನ್ ಆಗಿ ಹೇಳ್ತಾರೆ.
ನನ್ನ ಹೆಸರು ಬೊಮ್ಮಾಯಿಯವರು ಹೇಳ್ಯಾರ ಮೊನ್ನೆ ನಿಡಗುಂದ್ಯಾಗ, ಬೊಮ್ಮಾಯಿಯವರು ಹೇಳ್ಯಾರ
ಅಲ್ರಿ, ಅವ್ರಿಗೆ ಬೇಕಾಗಿರೋದು ಪಕ್ಷ ಇರ್ಲಿ ಅನ್ನೋದಕ್ಕೆ ಬೇಕಾಗಿಲ್ಲಲ್ಲ.
ನೋಡ್ರಿ, ಫ್ರೀ ಪ್ರಚಾರ ಅದು.
ಸರ್, ಒಂದ್ ಸೆಕೆಂಡ್, ಎಲ್ಲರೂ ವಿಡಿಯೋ
ಹೌದಾ? ಏ
ಮೀಟಿಂಗ್ ಮಾಡತ್ತಾರ.
ಮೀಟಿಂಗ್ ಮಾಡ.
ಎಲ್ಲಾರು ಕೂಡಿಸ್ರಿ ಒಳಗೆ. ಭಾಳ ಅದು ಟಿ ವಿ ಹಂಗೆ ಕೈ ಎಣಿಸ್ಬೇಡ್ರಿ, ಸುಮ್ಮನೆ ಹಂಗೆ ನೋಡಿ ಸುಮ್ಮನೆ ಗೊತ್ತಾಗಲ್ಲ ತಿಳ್ಕೊರಿ ನೀವು.